Prajakarnataka ಟಿವಿ ವೀಕ್ಷಕರಿಗೆ ಸ್ವಾಗತ.
ದೇವನಹಳ್ಳಿ ತಾಲೂಕು ಮಾಯಸಂದ್ರ ಗ್ರಾಮದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಕೂಲಿ ಕಾರ್ಮಿಕರ ಸಂಘ ಹಾಗೂ ಕರ್ನಾಟಕ ದಲಿತ ಸಂಘರ್ಷಣಾ ಸಮಿತಿ ಸಂಯುಕ್ತ ಆಶ್ರಯದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜನ್ಮ ದಿನಾಚರಣೆ ಹಾಗೂ ನೂತನ ಸಂಘ ಉದ್ಘಾಟನಾ ಸಮಾರಂಭ ನಡೆಯಿತು. ದಲಿತ ಸಂಘರ್ಷಣಾ ಸಮಿತಿ ರಾಜ್ಯಾಧ್ಯಕ್ಷ ಮಳವಳ್ಳಿ ಶಂಕರ್ ಅವರು ಮಾತನಾಡಿ,
ವಿದ್ಯಾವಂತರಿದ್ದೀರಿ ನೀವೆಲ್ಲ ಕೂಡ. ನಮ್ಮ ನಾನು ಕೇಳಿದೆ ನಮ್ಮ ಕಾರಳ್ಳಿ ಅವರಿಗೆ, ತುಂಬಾ ಜನ ನಮ್ಮ ಯುವಕರು ಕಾಲೇಜುಗಳಿಗೆ ಹೋಗ್ತಾ ಇದ್ದಾರೆ ಅಂತ ಹೇಳಿದ್ರು. ತುಂಬಾ ಸಂತೋಷ ಆಯ್ತು. ಆಸ್ತಿ ಕಿತ್ಕೊಳ್ತಾರೆ, ಆಭರಣ ಕಿತ್ಕೊಳ್ತಾರೆ, ಆದರೆ ವಿದ್ಯೆ ಯಾರು ಕಿತ್ಕೊಳ್ಳಕ್ಕಾಗೋದಿಲ್ಲ. ವಿದ್ಯೆ.
ಅಂತ ಪರಿಸ್ಥಿತಿ ಇದೆ. ಹೇಳ್ಕೊಳ್ಳೋದಿಲ್ಲ, ಅದು ಬೇರೆಯವ್ರು ಕೊಡ್ತಾ ಇಲ್ಲ ಅಂತಲ್ಲ, ನಾವು ತಗೊಳ್ತಾ ಇಲ್ಲ. ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಅದು ಬೇರೆಯವ್ರು ಕೊಡ್ತಾ ಇಲ್ಲ ಅಂತಲ್ಲ. ಈಗ ಆಲ್ರೆಡಿ ದಾದಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಗೆ ಯಾವಾಗೋ ಕೊಟ್ಬಿಟ್ಟಿದ್ದಾರೆ ಆ ರೈಟ್ಸ್ ನ. ಆದ್ರೆ ನಾವಿನ್ನೂ ಯಾಕೆ ತಗೊಳ್ತಾ ಇಲ್ಲ ಅಂದ್ರೆ ನಮ್ಗಿರುವಂತ ಅಜ್ಞಾನ, ಒಂದು ಕೀಳಮರ ಕೀಳರಮಿಯ ಮನೋಭಾವ.
ಈ ಸಂದರ್ಭದಲ್ಲಿ ಕಾರಳ್ಳಿ ಪಂಚಾಯಿತಿ ಅಧ್ಯಕ್ಷೆ ಲಕ್ಷ್ಮೀಚಂದ್ರು, ವಿಶ್ವನಾಥಪುರ ಸರ್ಕಲ್ ಇನ್ಸ್ಪೆಕ್ಟರ್ ಶ್ರೀನಿವಾಸ್, ಕರ್ನಾಟಕ ದಲಿತ ಸಂಘರ್ಷಣಾ ಸಮಿತಿ ರಾಜ್ಯಾಧ್ಯಕ್ಷ ಮಳವಳ್ಳಿ ಶಂಕರ್, ರಾಜ್ಯ ಸಂಘಟನಾ ಸಂಚಾಲಕ ಕಾರಳ್ಳಿ ಶ್ರೀನಿವಾಸ್, ಬೆಂಗಳೂರು ಶಿವಶಂಕರ್, ತಾಲೂಕು ಸಂಚಾಲಕರಾದ ನರಸಪ್ಪ, ಗಂಗವಾರ ಡೈರಿ ಮಾಜಿ ಅಧ್ಯಕ್ಷ ಶಂಕರ್, ಮುನಿರಾಜು, ನಾಗನಾಯಕನಹಳ್ಳಿ ರಮೇಶ್ ದಾಸ್, ಗಾನ ಅಶ್ವಥ್, ಸೊಣಪನಹಳ್ಳಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಕೂಲಿ ಕಾರ್ಮಿಕರ ಸಂಘದ ಪದಾಧಿಕಾರಿಗಳಾದ ನರಸಿಂಹಮೂರ್ತಿ, ಸಂದನ್, ಗಜೇಂದ್ರ, ಶ್ರೀನಿವಾಸ್, ಚಂದ್ರಶೇಖರ್, ಮನಗೊಂಡನಹಳ್ಳಿ ಸುರೇಶ್ ಇನ್ನು ಅನೇಕರು ಹಾಜರಿದ್ದರು.